ಅವಲಕ್ಕಿ ನೆನೆಯಲು ಕಾಯ್ದೆ ಮಾಡ್ಕೊಳ್ಳೋವಂಥ ತಿಂಡಿ ಇದು ತೋರಿಸಿದ್ದೀನಿ. ಇದರಲ್ಲಿ ಒಂದೆರಡು ಬಟ್ಲು ಅವಲಕ್ಕಿ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದೆರಡು ಸಲ ತೊಳೆದು ನೀರು ಬಗ್ಗಿಸ್ಕೊಳ್ತೀನಿ. ಈಗ ನೀರು ಬಗ್ಸಿದ್ದೀನಿ. ಇದರಲ್ಲಿ ನೀರು ಕುದಿಯೋಕೆ ಇಟ್ಟಿದ್ದೀನಿ. ಅದಕ್ಕೆ ಈ ಅವಲಕ್ಕಿನ ಹಾಕ್ಬಿಡೋಣ. ಹಾಕಿ ಒಂದ್ಸಲ ಚಮಚದಲ್ಲಿ ಕಲಸೋಣ. ಇಷ್ಟೇ ಸಾಕು ನೋಡಿ. ಮತ್ತೆ ಅದು ಒಂದು ಸ್ವಲ್ಪ ಕುದಿಯೋಕ್ಕೆ ಶುರುವಾಗ್ತಾಯಿದೆ ಅಷ್ಟೇ. ಇವಾಗ ಒಲೆ ಆರಿಸ್ಬಿಡೋಣ, ನೀರೆಲ್ಲ ಬಗ್ಗಿಸ್ಬಿಡೋಣ. ನೋಡಿ, ನೀರೆಲ್ಲ ಬಗ್ಸಿದ್ದೀನಿ ಇದಕ್ಕೆ. ಇದನ್ನು ಹೀಗೆ ಒಂದು ನಿಮಿಷ ಮುಚ್ಚಿಡೋಣ. ಈಗ ಒಗ್ಗರಣೆಗಿಡೋಣ. ಇವಾಗ ಎಂದಿನಂತೆ ಸಾಸಿವೆ ಎಣ್ಣೆ ಹಾಕಿ ನೀವು ಯಾವ ಥರ ಅವಲಕ್ಕಿ ಒಗ್ಗರಣೆ ಮಾಡ್ಕೊಳ್ತೀರೋ ಆ ಥರನೇ ಮಾಡ್ಕೋಬಹುದು. ನೀವು ಈರುಳ್ಳಿ, ನಾನು ಇವತ್ತು ಈರುಳ್ಳಿ ಹಾಕ್ತಾಯಿಲ್ಲ, ಈರುಳ್ಳಿನೂ ಹಾಕಿ ಮಾಡ್ಕೋಬಹುದು. ಉದ್ದಿನಬೇಳೆ, ಕಡಲೆಬೇಳೆ ಮಾಮೂಲಿ, ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಕಡಲೆಕಾಯಿ ಬೀಜ ಚೆನ್ನಾಗಿ ಗರಿ ಆಗಬೇಕು. ಈಗ ಇದಕ್ಕೆ ಟೊಮೆಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಯಾವಾಗಲೂ ಅವಲಕ್ಕಿಗೆ ಹಾಕ್ಕೊಳ್ತೀನಿ, ಉಪ್ಪು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹೇಗೆ ಬೇಕಾದರೂ ಹಾಕ್ಕೋಬಹುದು. ಟೊಮೆಟೊ ಸ್ವಲ್ಪ ಮೆತ್ತಗಾಗಬೇಕಷ್ಟೆ. ನೋಡಿ, ಇಷ್ಟು ಒಗ್ಗರಣೆ ಹಾಕೋಷ್ಟರಲ್ಲಿ ಈ ಅವಲಕ್ಕಿ ಚೆನ್ನಾಗಿ ಮೆತ್ತಗಾಗಿದೆ. ಈಗ ಇದನ್ನು ಹಾಕ್ಕೊಂಡು ಕಲಸೋದಷ್ಟೇ ಕೆಲಸ ಈಗ ನಮ್ಮದು. ನಮಗೆ ಅವಲಕ್ಕಿ ನೆನೆಸೋ ಟೈಮ್ ಇಲ್ಲ, ಅವಲಕ್ಕಿನೇ ಮಾಡಬೇಕು ಅಂತ ಅಂದಾಗ ಇದನ್ನು ಖಂಡಿತ ಮಾಡ್ಕೋಬೋದು. ಅವಲಕ್ಕಿ ನೆನೆಸೋಕ್ಕೆ ಸಮಯ ಇಲ್ಲ ಅಂತ ಮಾತ್ರ ಅಲ್ಲ, ಸಮಯ ಇದ್ದಾಗಲೂ ಕೂಡ ಈ ಥರ ಮಾಡಿ ಸ್ವಲ್ಪ ವಿಭಿನ್ನವಾಗಿರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ, ನಿಮ್ಗೆ ಮೋಸ್ಟ್ ಹಿಡಿಸುತ್ತೆ ಅನಿಸುತ್ತೆ. ನಿಂಬೆ ರಸನೂ ಹಾಕ್ತಾಯಿದ್ದೀನಿ.